ಶಿವನಗರ ದೊಡ್ಡಮ್ಮ ದೇವಿ ಸಮಿತಿಯ ಅಧ್ಯಕ್ಷರಾದ ಎಸ್ ಬಿ ವಿಶ್ವನಾಥ್(ಬಾಬಣ್ಣ)ರವರ ಹುಟ್ಟುಹಬ್ಬವನ್ನು ದೊಡ್ಡಮ್ಮ ದೇವಿಯ ಸನ್ನಿಧಾನದಲ್ಲಿ ಕೇಕ್ ಕತ್ತರಿಸುವ ಮೂಲಕ ಆಚರಣೆ ಮಾಡಲಾಯಿತು. ಹಿತೈಷಿಗಳು, ಸ್ನೇಹಿತರು, ಅಭಿಮಾನಿಗಳು ಹೂಗುಚ್ಛ, ಹೂವಿನ ಹಾರ ನೀಡುವ ಮೂಲಕ ಹುಟ್ಟುಹಬ್ಬದ ಶುಭಾಶಯ ಕೋರಿದರು. ಲಯನ್ಸ್ ಕ್ಲಬ್ ಹಾಗೂ ಸ್ಪರ್ಶ ಹಾಸ್ಪಿಟಲ್ ಇವರ ಸಹಯೋಗದೊಂದಿಗೆ ಬಿಪಿ, ಶುಗರ್ ತಪಾಸಣೆ, ಕಣ್ಣಿನ ತಪಾಸಣೆ, ರಕ್ತದಾನ ಶಿಬಿರವನ್ನು ಏರ್ಪಡಿಸಲಾಗಿತ್ತು.
Thank you, thank you. ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ, ಎಲ್ಲರೂ ಚೆನ್ನಾಗಿಟ್ಟಿರಲಿ ಅಷ್ಟೇ.
ಬಾಬಣ್ಣವ್ರಿಗೆ ಹುಟ್ಟಿದಬ್ಬದ ಶುಭಾಶಯಗಳು.
ಇವತ್ತು ಭಾಳ ಸಂತೋಷದ ವಿಷಯ, ನಮ್ಮ ಸ್ನೇಹಿತರಾದಂಥ, ಆತ್ಮೀಯರು ಆದಂಥ ಸನ್ಮಾನ್ಯ ಶ್ರೀ ವಿಶ್ವನಾಥ್ ಬಾಬಣ್ಣ ಅವರು ಹುಟ್ಟುಹಬ್ಬವನ್ನು ನಾವೆಲ್ಲ ಸ್ನೇಹಿತರು ಸೇರಿ ಈ ಒಂದು ದೇವಸ್ಥಾನದ ಮುಂಭಾಗದಲ್ಲಿ ಸಾರ್ವಜನಿಕವಾಗಿ ಒಂದು ಆರೋಗ್ಯ ತಪಾಸಣಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳೋ ಮುಖಾಂತರವಾಗಿ ಈ ಒಂದು ಹುಟ್ಟುಹಬ್ಬ ಸಾರ್ವಜನಿಕವಾಗಿ ಇರಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಸರಳವಾಗಿ ಆದರೂ ಅದ್ಧೂರಿಯಾಗಿ ನಾವು ಆಚರಿಸಬೇಕು ಅಂತೇಳಿ ಸ್ನೇಹಿತರೆಲ್ಲ ತೀರ್ಮಾನ ಮಾಡಿ, ಅವ್ರು ಬೇಡ ಅಂದರೂ ಕೂಡ ನಾವು ಬಿಡದೆ ನಮ್ಮ ಸ್ನೇಹಿತರೆಲ್ಲರೂ ಸೇರಿ ಅವರಿಗೆ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ತಾಯಿ ದೊಡ್ಡಮ್ಮ ದೇವಿ ಅವರಿಗೆ ಆಯುರು, ಆರೋಗ್ಯ, ಐಶ್ವರ್ಯ, ಅಧಿಕಾರ ಎಲ್ಲವನ್ನ ಕೊಟ್ಟು ಕಾಪಾಡಲಿ ಅಂತೇಳಿ ನಾವೆಲ್ಲ ಸ್ನೇಹಿತರು ಸೇರಿ ಅವರನ್ನು ಕೇಳ್ಕೊತಾ ಹಾರೈಸ್ತೀವಿ, ಶುಭವನ್ನು ಕೋರ್ತಾ ಇದ್ದೀವಿ.